ನೋಡಪ್ಪ, ನಾನು ದೇವೇಗೌಡರ ಮೇಲೆ ನಿಂತಿದ್ದವನು, ಎಂಬತ್ತೈದರಲ್ಲಿ ನಿಂತಿದ್ದವನು, ತೊಂಬತ್ತರಲ್ಲಿ ನಿಂತಿದ್ದವನು, ಕುಮಾರಸ್ವಾಮಿ ಅವರು ಮೇಲೆ ಅಸೆಂಬ್ಲಿಗೆ ನಿಂತಿದ್ದವನು, ಅವರ ಧರ್ಮಪತ್ನಿ ಮೇಲೆ ನನ್ನ ಇಬ್ರು ಸೇರಿ ಜಾಯಿಂಟಾಗೆ ಇಬ್ರು ಸೇರಿ ಜನತಾದಳ ಮತ್ತು ಬಿಜೆಪಿ ಇಬ್ರು ಸೇರಿ ಆ, ಪಾರ್ಲಿಮೆಂಟ್ಗೆ ನನ್ನ ತಮ್ಮನ ಮೇಲೆ ಕುಮಾರಸ್ವಾಮಿ ಅವರ ಧರ್ಮ ಧರ್ಮಪತ್ನಿನ ನಿಲ್ಲಿಸಿದ್ರು. ಆಗ ಒಂದು ಲಕ್ಷದ ಮೂವತ್ತೊಂದು ಸಾವಿರದಲ್ಲೋ ಮೂವತ್ತೆರಡು ಸಾವಿರದಲ್ಲೋ ನಾವು ಚುನಾವಣೆಯಲ್ಲಿ ಗೆದ್ದಿದ್ದೀವಿ. ಯಾರು ಬೇಕಾದ್ರೂ ಅವ್ರು ಆಯ್ಕೆ ಮಾಡಿ ನಿಲ್ಲಿಸ್ಲಿ. ನಮ್ಮ ಮತದಾರರಿದ್ದಾರೆ. ಸುರೇಶು ಆ, ಡೆಲ್ಲಿಲಿ ಕೂತ್ಕೊಳ್ಳೋ ಎಂ ಪಿ ಅಲ್ಲ, ಹಳ್ಳಿಲಿರೋ ಎಂ ಪಿ. ಹಳ್ಳಿಲಿ ಸುರೇಶ್ದೇ ಆದಂತ ಒಂದು ಪ್ರತ್ಯೇಕವಾದಂತ ನಮ್ಮ ಮತದಾರರ ಭಾವನೆಯಲ್ಲಿ is a ground level worker ಅಂತ ಇದೆ. ಬೇರೆಯವರು ಎಂ ಪಿಗಳಾಗಿದ್ರು ನಮ್ಮ ಕ್ಷೇತ್ರದಿಂದ, ಗೌಡ್ರು ಆಗಿದ್ರು, ಆ, ಕುಮಾರಸ್ವಾಮಿನೂ ಆಗಿದ್ರು, ಬೇಕಾದಷ್ಟು ಜನ ಎಲ್ಲ ಆಗಿದ್ರು. ಎಂ ಪಿಗೂ ಆ ಎಂ ಪಿಗೂ ಈ ಎಂ ಪಿಗೂ ಏನು ವ್ಯತ್ಯಾಸ ಅನ್ನೋದನ್ನ ನೋಡಿದ್ದಾರೆ. ಪ್ರತಿ ಹಳ್ಳಿ, ಪ್ರತಿ ಪಂಚಾಯತಿ, ಪ್ರತಿ ರಸ್ತೆ, ಪ್ರತಿ ಚರಂಡಿ, ಪ್ರತಿ ಮನೆ, ಪರಿ-, ಪ್ರತಿ ಕೆರೆ. ಇವತ್ತೇನಾದ್ರು ಕೆರೆಗಳಲ್ಲಿ ನೀರು ಅಂತರ್ಜಲ ಹೆಚ್ಚಿಸ್ಬೇಕಾಗಿದ್ರೆ, ಬಡವ್ರಿಗೆ ಮನೆ ಕೊಟ್ಟಿರ್ಬೇಕಾರೆ, ಬಡವ್ರಿಗೆ ಸೈಟ್ ಕೊಟ್ಟಿರ್ಬೇಕಾರೆ, ಇವತ್ತು ನರೇಗಾಲ್ ಅಷ್ಟೆಲ್ಲ ದುಡ್ಡು ನಮ್ ಕಡೆ ಎಲ್ಲ ಬಂದಿರ್ಬೇಕಾರೆ, it is Suresh contribution. ಅದಕ್ಕೆ ನಾವು ಉತ್ತರ ಕೊಡ್ತಾರೆ ಮತದಾರರಿದಾರಲ್ಲ, ಅವ್ರು ಬಹಳ ಪ್ರಜ್ಞಾವಂತಿದ್ದಾರೆ. ಯಾರು ಬೇಕಾದ್ರೂ ನಿಲ್ಸ್ಕೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ. ಅವ್ರು, ಆ, ಅಶೋಕು ಬಂದ್ ನಿಂತಿದ್ರು, ಚಕ್ರವರ್ತಿ ಅಶೋಕ್ ಅವ್ರು ಬಂದ್ ನಿಂತಿದ್ರು. ನಿಂತ್ಕೊಳ್ಳಿ, ಏನ್ ತೊಂದ್ರೆ ಇಲ್ಲ, ಯಾರು ಬೇಕಾದ್ರೂ ನಿಂತ್ಕೊಳ್ಳಿ. ರಾಜಕಾರಣ ಆದ್ಮೇಲೆ ಜನ ತೀರ್ಮಾನ ಮಾಡುವಾಗ ನಾವ್ ಯಾಕೆ ಅದಕ್ಕೆ ಬಿಡೋದು? ನಾವ್ ಎಲ್ಲರಿಗೂ ಸ್ವಾಗತ ಮಾಡ್ತೀವಿ. ಕುಮಾರಸ್ವಾಮಿ ನಿಂತ್ಕೊಳ್ಳಿ, ಅದು ನಮ್ಗೇನ್ ಬೇಜಾರಿಲ್ಲ.